ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕು ಮೂಗೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಎನ್ಡಿಎ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಭಾಗ್ಯ ಮಹದೇವಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಆಂತರಿಕ ಒಪ್ಪಂದದಂತೆ ಹತ್ತು ತಿಂಗಳ ಉಪಾಧ್ಯಕ್ಷ ಸ್ಥಾನದ ಅವಧಿ ಪೂರೈಸಿ ತಮ್ಮ ಸ್ಥಾನಕ್ಕೆ ಎಂ ಶಾಂತಿ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಬುಧವಾರ ಪಂಚಾಯಿತಿ ಸಭಾಂಗಣದಲ್ಲಿ ಚುನಾವಣೆ ನಿಗದಿಪಡಿಸಲಾಗಿತ್ತು. ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಭಾಗ್ಯಮ್ಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿಗಳು ಪ್ರಕಟಿಸಿದರು.
ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಉಪಾಧ್ಯಕ್ಷ ಆದಂಥ ಭಾಗ್ಯಮ್ಮ ಅವ್ರಿಗೆ ಬಿಟ್ಕೊಡ್ತೀನಿ ಹತ್ತು ತಿಂಗಳಾದ್ಮೇಲೆ ಅಂತ ಹೇಳಿದರು. ಹಂಗೆ ಬಿಟ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ಬಿ ಜೆ ಪಿಯ ಮಹಿಳಾ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದಂಥ ಭಾಗ್ಯಮ್ಮ ಅವರು ಮೂಗೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಎನ್ ಡಿ ಎ ಒಂದು ಮುಂದಿನ ಚುನಾವಣೆಗಳಿಗೆ ದಿಕ್ಸೂಚಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಕೊಟ್ಟ ಮಾತಿನಂತೆಯೇ ಈಗ ನಮಗೆ ಉಪಾಧ್ಯಕ್ಷ ಕೊಟ್ಟಿದ್ದಾರೆ. ಮುಂಬರುವಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲೂ ಕೂಡ ಈ ಹೊಂದಾಣಿಕೆ ಮುಂದುವರೆದು ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಒಗ್ಗಟ್ಟಲ್ಲಿ ಜಿಲ್ಲಾ ಪಂಚಾಯತಿನೂ ಹಿಡಿತೀವಿ ಮತ್ತು ಎಲ್ಲ ತಾಲೂಕ್ ಪಂಚಾಯತಿಗಳನ್ನೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಏನು ನರೇಂದ್ರ ಮೋದಿಯವರ ಕನಸು ವಿಕಸಿತ ಭಾರತ ಇರ್ಬೋದು, ಯಡಿಯೂರಪ್ಪನವರು ಹಳ್ಳಿಗಾಡಿಗೆ ಕೊಟ್ಟಂಥ ಒಂದು ಕಾರ್ಯಯೋಜನೆಗಳಿರ್ಬೋದು, ಮತ್ತು ಈಗ ನಮ್ಮ ರಾಜ್ಯಾಧ್ಯಕ್ಷ ಆದಂಥ ಬಿ ವೈ ವಿಜಯೇಂದ್ರ ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ವಿರೋಧ ಪಕ್ಷವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಯುವಕರಿಗೆ, ಅದೇ ರೀತಿ ಮಹಿಳೆಯರಿಗೆ ಆದ್ಯತೆ ನೀಡಿಕೊಂಡು ಪ್ರತಿಯೊಂದು ಬೂತಲ್ಲೂ ಕೂಡ ಸಂಘಟನೆನ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊ ಬರ್ತಾ ಇದ್ದೀವಿ. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ಈ ಚುನಾವಣೆ ದಿಕ್ಸೂಚಿಯಾಗಿ ಮಾರ್ಪಡುತ್ತೆ ಅಂತ ತಮ್ಮಲ್ಲಿ ಹೇಳ್ತೀನಿ.
ಉಪಾಧ್ಯಕ್ಷರಾಗಿ ಶ್ರೀಮತಿ ಭಾಗ್ಯಮ್ಮ ಅವ್ರನ್ನ ಏನು ಮಾತಿನಂತೆ ನಮ್ಮ ಎನ್ ಡಿ ಎ ಮೈತ್ರಿಕೂಟದಿಂದ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭ ಕೋರ್ತೇನೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಎಲ್ ಆರ್ ಮಾಧುಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಏನು ನಾವು ಎನ್ ಡಿ ಎ ಮೈತ್ರಿಕೂಟದ ಜೊತೆ ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರಾದ ಶ್ರೀಯುತ ಲೋಕೇಶ್ ಅವರು, ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರಿದ್ದಾರೆ. ಇದು ಎಲ್ಲ ಎಲ್ಲರಿಗೂ ಕೂಡ ಅವಕಾಶ ಸಿಗೋದಿಲ್ಲ. ಇದು ಒಂದು ಪುಣ್ಯದ ಕೆಲಸ, ಜನರ ಸೇವೆ ಮಾಡಲಿಕ್ಕೆ. ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಮನವರಿಕೆ ಬೇಡಿಕೆ ಇಡ್ತೇನೆ. ಏನಂದರೆ, ಏನು ನಮ್ಮ ಮೂಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಮೂಲಭೂತ ಸಮಸ್ಯೆಗಳು, ಒಳಚರಂಡಿ ವ್ಯವಸ್ಥೆ ಇರ್ಬೋದು ಹಳ್ಳಿಗಳಲ್ಲಿ, ಮತ್ತು ಕುಡಿಯುವ ನೀರು ವ್ಯವಸ್ಥೆ, ರೈತರಿಗೆ ರಸ್ತೆಗಳಿರ್ಬೋದು, ಹೀಗೆ ಅನೇಕ ಮೂಲಭೂತ ಸೌಕರ್ಯಗಳಿರುತ್ತೆ. ಅದರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಕಾಳಜಿ ವಹಿಸಿ ಕೆಲಸ ಮಾಡಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತೇನೆ.
ನಮ್ಮ ಊರಿನವರು ಮತ್ತು ನಮ್ಮ ಗ್ರಾಮ ಪ ಜಿಲ್ಲೆ ಅಧ್ಯಕ್ಷರಾದ ಮಾಧುಸ್ವಾಮಿಯವರು ಮತ್ತು ಲೋಕೇಶ್ ಅವರು, ನಮ್ಮ ತಾಲೂಕು ಮಾದೇ ಲೋಕೇಶ್ ಅವರು, ಜಗದೀಶ್ ಅಣ್ಣವರು, ಎಲ್ಲರಿಗಿಂತ ನಮ್ಮ ಹಿರಿಯ ನಾಯಕರಾಗಿದ್ದಂಥ ಡಾಕ್ಟರ್ ಅವರು ಎಲ್ಲರೂ ಸಹಕಾರ ಕೊಟ್ಟು ನನ್ನ ಈ ಉಪಾಧ್ಯಕ್ಷರ ಆಯ್ಕೆ ಮಾಡಿಕೊಂಡು ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತಾ.